ಮೊದಲು ಇವನು ಬರ್ತಾನೆ, ನಿನಗೊಂದು Push, ಅವನಿಗೊಂದು Punch. ಹಾಗೆ ಐದು ಸೆಕೆಂಡ್ ಏರಲ್ಲಿದ್ದು ಕೆಳಗೆ ಬೀಳ್ತಾನೆ. ನೆಕ್ಸ್ಟ್ ಇವನು ಅದನ್ನ ನೋಡಿ ಇವನು ಸುಮ್ಮನೆ ಇರ್ತಾನೆ. ಮುಂದೆ ನುಗ್ಗಿ ಆವೇಶದಲ್ಲಿ ಕೈ ಎತ್ತುತ್ತಾನೆ. ಅದೇ ಕೈಗೊಂದು ಬ್ಲಾಕ್, ಸಾಲಿಡಾಗಿ ಒಂದು ಕಿಕ್, ಹಾಗೇ ಏರಲ್ಲಿ ಟ್ರಾವೆಲ್ ಆಗಿ ಆ ಗೋಡೆಗೆ ಹೊಡಿತಾನೆ. ಅದನ್ನ ನೋಡಿ ಇವನು ಸುಮ್ಮನೆ ಇರ್ತಾನೆ ಅನ್ಕೊಂಡಿದ್ಯಾ? ಎದೆ ಉಬ್ಬಿಸ್ಕೊಂಡು ಮುಂದೆ ನುಗ್ತಾನೆ. ಕೈಗಳಿಗೆ ಬ್ಲಾಕ್, ಅದೇ ಎದೆಗೆ ಒಂದು solid punch. That will be something.